जरा देखो भी, मुस्कुराओ भी जरा सभी।
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರೈಸಿದೆ. ಈಗಾಗಲೇ ನಮ್ಮ ಕಾರ್ಯಕರ್ತರನ್ನು ಗುರುತಿಸಿ ಅನೇಕ ನಿಗಮ ಮಂಡಳಿಗಳಿಗೆ ಮತ್ತು ಜವಾಬ್ದಾರಿಯಾದಂತಹ ಹುದ್ದೆಗಳಿಗೆ ನೇಮಿಸುವಂಥದ್ದು, ನಾಮನಿರ್ದೇಶನ ಮಾಡುವಂಥ ಕಾರ್ಯ ಈಗಾಗಲೇ ಪ್ರಗತಿಯಲ್ಲಿದೆ. ಸ್ಥಳೀಯವಾಗಿ ಆಶ್ರಯ ಸಮಿತಿ, ಆರಾಧನಾ ಸಮಿತಿ ಮುಂತಾದಂತಹ ಸ್ಥಳೀಯ ಮಟ್ಟದಲ್ಲಿರುವಂತಹ ಕ್ಷೇತ್ರವಾರು ಸಮಿತಿಗಳ ರಚನೆ ಈಗಾಗಲೇ ನಾವು ಮುಗಿಸಿದ್ದೇವೆ. ಇವತ್ತು ಪ್ರಸ್ತುತ ನಮ್ಮ ಮೈಸೂರು ಜಿಲ್ಲಾ ಮಾನ್ಯ ಪ್ರಧಾನಮಂತ್ರಿಗಳ ಅಲ್ಪಸಂಖ್ಯಾತರ 15 ಅಂಶಗಳ ಸಮಿತಿಗೆ ಹೊಸದಾಗಿ ಸದಸ್ಯರನ್ನ ನೇಮಿಸಿ ಸರ್ಕಾರ ಮೊನ್ನೆ ದಿವಸ ಆದೇಶ ಮಾಡಿದೆ. ಆ ಆದೇಶ ಅನ್ವಯ ನಮ್ಮ ಪಕ್ಷದ ಕಾರ್ಯಕರ್ತರನ್ನು, ಅದರಲ್ಲಿ ಮೊಹಮ್ಮದ್ ಸಿಫ್ತನ್ ಅವ್ರನ್ನ ಸದಸ್ಯರಾಗಿ ನಾಮನಿರ್ದೇಶನ ಮಾಡಿದೆ. ಕ್ರೈಸ್ತ ಸಮುದಾಯದಿಂದ ನನ್ನ ಕ್ಷೇತ್ರದ ಜೂದ್ ಅವ್ರಿಗೆ ನಾಮನಿರ್ದೇಶನ ಮಾಡಿದೆ. ಅದೇ ರೀತಿಯಲ್ಲಿ ಜೈನ್ ಸಮುದಾಯದಿಂದ ಸುರೇಶ್ ಕುಮಾರ್ ಜೈನ್ರವ್ರನ್ನ ನೇಮಕ ಮಾಡಿದೆ. ಇದು ಹೊರತು ಇನ್ನು ಇಬ್ಬರು ಸದಸ್ಯರನ್ನ ಮಾಡಿದೆ. ಫಾಜಿಲ್ ಅನ್ನೋರನ್ನ ಒಬ್ಬರಿಗೆ ಮತ್ತು ಆರಿಫ್ ಮೇಕ್ರಿ ಇವರಿಗೆ ನಾಮನಿರ್ದೇಶನ ಮಾಡಿದೆ. 15 ಅಂಶಗಳಲ್ಲಿ ನನ್ನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಸಭೆಗಳಲ್ಲಿ ಭಾಳ ವಿಶೇಷವಾಗಿ ಇರುವಂಥದ್ದು ಪೊಲೀಸ್ ಇಲಾಖೆಯ ನೇಮಕಾತಿಯಲ್ಲಿ ಯಾವ ರೀತಿಯಲ್ಲಿ ಒಂದು ಮೀಸಲಾತಿಯನ್ನು ಒದಗಿಸಿದ್ದಾರೆ. ಕೈಗಾರಿಕಾ ಉದ್ಯಮಿಗಳಲ್ಲಿ ನಾವು ಹೊಸದಾಗಿ ರಚಿಸುವಂತಹ ಕೈಗಾರಿಕಾ ಪ್ರದೇಶದಲ್ಲಿ ಅದನ್ನು ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಅದರಲ್ಲೂ ಮೀಸಲಾತಿ ಕೊಟ್ಟಿದ್ದಾರೆ. ಇದಲ್ಲದೆ ವಸತಿ ಯೋಜನೆಗಳಲ್ಲಿ ಮೀಸಲಾತಿ ಕೊಟ್ಟಿದೆ. ಕಾನೂನು ಸುವ್ಯವಸ್ಥೆಯ ವಿಚಾರದಲ್ಲಿ ಅದರಲ್ಲಿ ಒಂದು ಅಂಶ ಇದೆ. ಪೊಲೀಸ್ ಇಲಾಖೆ ತನ್ನ ಜವಾಬ್ದಾರಿಯನ್ನು ಮಾಡಬೇಕಾಗಿರುವಂಥದ್ದು ಒಂದು ಅಂಶ ಇದೆ. ಈ ಎಲ್ಲವೂ ಚಾಚು ತಪ್ಪದೆ ಜನಾಂಗ ಒಂದೇ ಅಲ್ಲ, ಅಥವಾ ನೀವು ಪ್ರತಿನಿಧಿಸುವಂತಹ ಸಮುದಾಯಕ್ಕಷ್ಟೇ ಅಲ್ಲ, ಸಮಾಜವನ್ನು ಒಟ್ಟುಗೂಡಿಸುವಂತಹ ಒಂದು ಪ್ರಯತ್ನದಲ್ಲಿ ನೀವು ತಗೊಳ್ಳುವಂಥ ತೀರ್ಮಾನ ಒಂದು ನಮಗೆ ಒಂದು ಸಹಕಾರಿಯಾಗಲಿ. ಜೊತೆಗೆ ಶಿಫ್ಟನ್ ಅವರಿಗೆ ಇವತ್ತು ಕೊಟ್ಟಿರುವಂಥ ಈ ಜವಾಬ್ದಾರಿ ಕೇವಲ ನಾವು ಸಂತೋಷ ಪಡುವಂಥದ್ದು ಅಷ್ಟೇ ಅಲ್ಲ, ಒಂದು ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಈ ಜವಾಬ್ದಾರಿಯನ್ನು ನಿರ್ವಹಿಸುವಂಥದ್ದಕ್ಕೆ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಅನ್ನೋ ಒಂದು ಸಂಕೇತ ಮತ್ತು ಈ ಜವಾಬ್ದಾರಿಯನ್ನು ನಿರ್ಭಯವಾಗಿ ಅದನ್ನು ಸಮುದಾಯಕ್ಕೆ ಮತ್ತು ಸಮಾಜಕ್ಕೆ ಅರ್ಪಿಸುವಂಥ ಕೆಲಸ ಮಾಡಲಿ ಅಂತ ನಾನು ಶುಭ ಕೋರ್ತೇನೆ.
ಬಹುಶಃ ಇವತ್ತು ಕರ್ನಾಟಕ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಂಗ್ಸ್ಟರ್ಸ್ಗೆ ಹುಡುಕಿ ಒಂದು ಅವಕಾಶ ಕೊಡ್ತಾ ಇದೆ ಅಂದರೆ ಒಂದು ದೊಡ್ಡ ಜವಾಬ್ದಾರಿನೂ ಒಂದು ದೊಡ್ಡ ಹೆಮ್ಮೆ ನಮಗೆ. ಯಾಕಂದರೆ ಯಂಗ್ಸ್ಗೆಲ್ಲ ಇದು ಒಂದು ಭಾಳ ದೊಡ್ಡ ಮೆಸೇಜು. ಬರೀ ಇರೋರು ಲೀಡರ್ ಕೊಡ್ತಾರೆ, ಇರೋರು ಲೀಡರ್ ಮಾಡ್ತಾ ಇದ್ದಾರೆ ಅಂತ ಒಂದು ಮೆಸೇಜ್ ಇತ್ತು ಎಲ್ಲೋ ಒಂದು ಜಾಗದಲ್ಲಿ. ನಮ್ಮ ಶಾಸಕರಾದ ಸನ್ಮಾನ್ಯ ಅಲ್ಹಾಜ್ ತನ್ವೀರ್ ಸೇಠ್ ಸಾರ್ ಅವರು ನಮ್ಮ ಹಾರ್ಡ್ ವರ್ಕ್ ನೋಡಿ, ನನ್ನ ಟೀಮ್ ಜೊತೆ ಹಾರ್ಡ್ ವರ್ಕ್ ನೋಡಿ ನಮಗೆ ಒಂದು ಮೈನಾರಿಟಿ ಕಮಿಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಿದ್ದಾರೆ, ದೇವರಿಗೆ ನೋಡ್ಕೊಂಡು ನಂಬ್ಕೊಂಡು ಯಾವ ಭೇದ ಭಾವ ಇಟ್ಕೋಬಾರ್ದು, ಏನಿದೆ ಏನು ಒಳ್ಳೇದಾಗತ್ತೆ ಮಾಡಿ ಅಂದವ್ರೆ. ನಾವು ಶುರುವಿಂದಾನು ಅವರು ರೂಟ್ಗೆ ಬಂದಿದ್ದೀವಿ. ಅವ್ರು ಕೇಳ್ಕೊಂಡು ಏನು ಮಾಡಬೇಕು, ಯಾವ ಥರ ಮಾಡಬೇಕು, ನಮಗೆ ದೇವರು ಅವಕಾಶ ಕೊಟ್ಟ ಮೇಲೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಅವ್ರು ಶುರುವಿಂದಾನು ಹೇಳ್ಕೊಟ್ಟಿದ್ದಾರೆ. ಅದೇ ಥರ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ದೇವ್ರ ಮೇಲೆ ನಂಬಿಕೆ ಮಾಡಿ ಮಾಡ್ಕೊಂಡು ಹೋಗ್ತೀನಿ. ಬಹುಶಃ ನನಗೆ ಅಲ್ಲ, ಹಾರ್ಡ್ ವರ್ಕ್ ಮಾಡೋರಿಗೆ ಸರ್ಕಾರ ಹುಡುಕ್ತಾ ಇದೆ, ಪಕ್ಷ ಬೆಲೆ ಕೊಡುತ್ತೆ, ಗೌರವ ಕೊಡುತ್ತೆ. ತಾವೆಲ್ಲ ಪೇಷನ್ಸಿಂದ ವೇಟ್ ಮಾಡಿ, ನಿಮಗೂ ಅವಕಾಶಗಳು ಬರುತ್ತೆ. ನಾಲ್ಕು ಜನ ನಮ್ಮ ಜೊತೆಯಲ್ಲಿ ಇದ್ದರೆ ಅವ್ರ ಆಶೀರ್ವಾದ ಜೊತೆಗೆ ಅವ್ರ ಶಕ್ತಿನೂ ನಮ್ಮ ಜೊತೆ ಇದೆ ಅಂತ ಅರ್ಥ. ಪಕ್ಷ ಬರೀ ನನಗಲ್ಲ, ನನ್ನ ಇಡೀ ಕಾರ್ಮಿಕರ ವಿಭಾಗಕ್ಕೆ ಒಂದು ಭಾಳ ಗೌರವ ಕೊಟ್ಟಿದೆ. ನನಗೆ ತುಂಬ ಖುಷಿ ಇದೆ. ನನ್ನ ಟೀಮ್ ಪರವಾಗಿ ಹಾಗೂ ನನ್ನ ಹೃದಯ ಪರವಾಗಿ ನಾನು ಸರ್ಕಾರಕ್ಕೆ ಹಾಗೂ ನನ್ನ ಶಾಸಕರಾದ ಸನ್ಮಾನ್ಯ ತನ್ವೀರ್ ಸೇಠ್ ಸರ್ ಅವರಿಗೆ ಹೃದಯಪೂರ್ವವಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.